ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ವೇ ಶ್ರೀ ಗುರುವೇ ನಮೋ ನಮಃ ಅಂತ ಹೇಳುತ್ತಾ ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೇಳುತ್ತಾ ಅವರ್ಯಾರಿಪ್ಪ
ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಯಾವ ಪಂಚಮುಖದ ಪರಮೇಶ್ವರನ ಸದಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ನೆಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯ ಪೈಕಿ ಸೋಮೇಶ್ವರ ಸೋಮವಾರ ದಿನ ಬೆಳಗಿನ ಜಾವಕ್ಕೆ ಉದ್ಭವವಾಗಿ ಬಂದಿರತಕ್ಕಂಥ
ಅವರ್ಯಾರಿಪ್ಪ ಸೂರ್ಯ ಉದಯವಾಗಿ ಜನಿಸಿ ಬಂದಿರತಕ್ಕಂಥ ಹ
ಹಾ ಯಾವ ನನ್ನಪ್ಪ ರೇವಣಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ
ಸಲ್ಲಿಸುತ್ತ ಆತ್ಮ ಶಿಷ್ಯನಾಗಿರ್ತಕ್ಕಂಥ
ಯಾವ ಆಕಾಶ ಪರಮದೇವರ ಕಂದ ಸೂರಮದೇವಿಯ ಸುಪುತ್ರ ಕವಿ ನಾರಾಯಣ ಆತ್ಮಮಾನವನ ತಮ್ಮ ಕಾಮರತೆ ಹಿರಿಯನಾಗಿರತಕ್ಕಂಥ
ಹ ಅಲ್ಲದವಗಾರ ದೇವರ ಸ್ವಾಮಿಘಾತಕ ದೇವರ
ಉರಮಾರಿ ದೇವರು ಉಗ್ಗುರಮಾರಿ ದೇವರ ದುಷ್ಟ ದೈತ್ಯರನ್ನ ನಷ್ಟವನ್ನ ಮಾಡಿ ದುಷ್ಟರ ಸವಾರ ಶ್ರೇಷ್ಠರ ರಕ್ಷಣೆಗೈದಿರ್ತಕ್ಕಂಥ ಯಾವ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಹ ಯಾವ್ರಿಪ್ಪ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ
ವಾಸವಾಗಿರ್ತಕ್ಕಂಥ ನನ್ನಪ್ಪ ಬೀರಲಿಂಗೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಬೀರೇಶ್ವರನ ಶಿಷ್ಯನಾಗಿರತಕ್ಕಂಥ ಬಾರಾಮತಿ ಭಂಟ ತುಕಾಪ್ರಾಯ ತಾಯಿ ಅಮೃತಬಾಯಿ ಪೊನ್ನ ಗರ್ಭದಲ್ಲಿ ಜನಿಸಿ ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ಮಾಡಿ ಕಾಡಿದ ಗುರುವಿಗೆ ಬೇಡಿದ್ದು ಹುಲಿ ಹಾಲತ್ತಂದು ಉಣಿಸಿ
ಸಲ್ಲಿಸುತ್ತ ಅವರ್ಯಾರಿಪ್ಪ ಜನಿಸಿ ಬಂದು ಮೊದಲೈತ ಜಾಗೃತಿ ಪೂರ ಜಾಗೃತಿ ಪೂರ ನಾಮ ಅಳಕಿಸಿ ಭಕ್ತ ಜಟ್ಟಿಗೆ ನಾರಾಯಣ ಪುರ
ಜಟ್ಟಿಯ ನಾರಾಯಣಪುರ ಐಬಿಸಿ ಆಯ್ತು ಹುಲಿಜಟ್ಟಿ ಊರ.
ಹ
ಯಾವ ಮಾನವರಲ್ಲಿ ಮಣಿಗೇನಿ ದೇವರಲ್ಲಿ ದೇವಿಯಲ್ಲಿ ಶಿವನಲ್ಲಿ ಶಿವಗೇನಿ ಆಗಿರ್ತಕ್ಕಂಥ
ಎಷ್ಟೋ ಅವತಾರಗಳನ್ನು ತ್ಯಾಗ ಮಾಡಿ ಹ
ಹಾ ವರ್ಷಕ್ಕೊಮ್ಮೆ ಅರಸಿ ದೀಪಾವಳಿಗೆ ಸಾಕ್ಷಾತ್ ಶಿವಪಾರ್ವತಿಯನ್ನೇ ಬರಿಗಿಳಿಸಿ ಅದೇ ದಿವಸ ಹತ್ತಿಯನ್ನು ಬಿತ್ತು ಹತ್ತಿಯನ್ನು ಬೆಳೆದು ಹತ್ತಿಯನ್ನು ತಲೆಯು ಒಂದು ಮೂಲವನ್ನು ಮಾಡಿ ಯಾವ ನನ್ನಪ್ಪ ಮುತ್ಯಾಮಾಲಿಂಗರಾಯನ ಕಳಸಗಳಿಗೆ ಶಿಖರಗಳಿಗೆ ಸುತ್ತಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಿಜಯಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಮೈಮಹಾಂತಕ್ಕ ಮಾಳಿಂಗರಾಯರ ಪಾದಕ್ಕೂ ದೀರ್ಘ ದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಮಾಳಿಂಗರಾಯನ ಶಿಷ್ಯನಾಗಿರ್ತಕ್ಕಂಥ ಯಾವ ಜತ್ ತಾಲೂಕು ಸಾಂಗ್ಲಿ ಜಿಲ್ಲೆಯ ಉಟ್ಗಿ ಗ್ರಾಮದಲ್ಲಿ ಯಂಕಣ್ಣಗೌಡ ತಾಯಿ ಶಿವಲಿಂಗಮ್ಮರ ಪೊನ್ನ ಗರ್ಭದಲ್ಲಿ ಜನಿಸಿ ಗಣ್ಯಾರು ಸಿದ್ಧಿಗೆಯಲ್ಲಿ ಪಾವನ ಹೆಂಗ ಮಾಡಿದಂದ್ರೆ ಫಲನ ಗಾಂಜಾವನ್ನು ಸೇದಿ ಮರತೆ ಮಂಡಲಕ್ಕೆ ಮಳೆಯನ್ನು ತರಿಸಿರ್ತಕ್ಕಂಥ
ಏನ್ ಮಾಡ್ತಾನ್ರಿಪ್ಪ? ಹ ಹ ಹ ಸಲ್ಲಿಸುತ್ತ ಅವರ್ಯಾರಿಪ್ಪ ಜನಿಸಿ ಬಂದು ಹೆಂಗ್ ಮಾಡನ್ರಿ? ಏಕದಂಡಿ ಪದ್ಮಾನಂದ ಜೋಡಿ ಪಂತ ಹಾಕಿ ಹೌದು
ಹಾ ಯಾವ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೆಣಸ್ಗಿ ಗ್ರಾಮದ ಬೆಣ್ಣೆಹಳ್ಳ ಮಲ್ಲಪ್ರಭಾ ನದಿ ಒಳಗ
ಹಾ ನೀರು ಮ್ಯಾಗಿನ ಬೆಣ್ಣೆಯನ್ನು ತಂದು
ಅಂಗೈಯಲ್ಲಿ ಅಡಿಗೆ ಮಾಡಿ ನೀರಿನೊಳಗೆ ಬೆಣ್ಣೆಯನ್ನು ತೆಗೆದು ಕ್ವಾನೂರು ಕಲೆದೇವರಿಗೆ ಉಣಿಸಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸುಕ್ಷೇತ್ರ
ಹ ಚಿತ್ರಗಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾವ ನನ್ನಪ್ಪ ಬುಳಾರಿಸಿದ್ರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಜ್ಞಾನಿ ಒಂದು ಮಾತು ಹೇಗೆ ಹೇಳ್ತಾರೆ ವಿಠಲನ್ನ, ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆಲ್ಲ ಸರ್ವಜ್ಞ.
ಸಲ್ಲಿಸುತ್ತ ಹೆಂಗ ಹೇಳ್ತಾರಿಪ್ಪ? ಆಹಾ, ಸರ್ವಜ್ಞ.
ಯಾಕಪ್ಪ ಅಂದ್ರೆ ಈಗಾಗಲೇ ನಮ್ಮ ನಾಗು ಮಾಸ್ತರ್ ಎಲ್ಲ ಮಾತಾಡಿ ಹೇಳಿ ಅಂತಾನ.
ಹಾ, ಕೊಡುಗೆ ಕೊಳಗಟ್ಟಾರಿಪ್ಪ ಮುಂದೆ
ವಾದ್ಯ ಬಾರಿಸೋರ್ಗೂ ಹೇಳೋಣ, ಮಾತಾಡೋರ್ಗೂ ಹೇಳೋಣ, ಹಾಡೋರ್ಗೂ ಹೇಳೋಣ, ಅದನ್ನೇನು ಮಾತಾಡೋ ಅವಶ್ಯಕತೆ ಇಲ್ಲ.
ತುಂಬಾ ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ.
ಯಾಕಪ್ಪ ಅಂದ್ರ ಇವತ್ತಿನ ದಿನ
ಹಾ, ಏನ್ ಮಾಡ್ಬೇಕ್ರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಮುರಗೋಡ ಗ್ರಾಮದಲ್ಲಿ
ಯಾವರಿಪ್ಪ ಗ್ರಾಮದಲ್ಲಿ?
ಮಾಧವಪ್ಪ ಬೋರೆನವರು ಸಾಕಿ ಮುರುಗೋಡು ಇವರ ಮನೆಯ ಓಂ ಶಾಂತಿಗಾಗಿ ವಾಸ್ತು ಶಾಂತಿಗಾಗಿ ದೇವರನ್ನು ಬರಕು ಮಾಡಿಕೊಂಡವರು ವಿಠಲನ.
ಹಾ, ಯಾವ ದೇವರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಮುನೋಳ್ಳಿ ಗ್ರಾಮದ ಯಾವ ನನ್ನಪ್ಪ ಅವತಾರ ಬೀರದೇವರು ತಂದೆಯಾಗಿರ್ತಕ್ಕಂಥ
ಹಾ, ತಂದೆ ಆಗಿರ್ತಕ್ಕಂಥ
ಧರ್ಮದೇವರ ಮೇಲೆ ಬರಮಾಡಿಕೊಂಡು ವಾಸ್ತು ಶಾಂತಿಗಾಗಿ ಎರಡು ಮೇಳಗಳನ್ನು ಹಮ್ಮಿಕೊಂಡಿದ್ದೇವೆ.
ಹೌದ್ರಿಪ್ಪ.
ಒಂದು ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ನರಗುಂದ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಒಂದು.
ಹಾ,
ಇದೇ ಊರಿಂದ ಯಾಕಪ್ಪ ಅಂದ್ರ
ವಿಠಲ್ ಬೀರದೇವರ ಗಾಯನ ಸಂಘ.
ಒಂದು ದೊಡ್ಡ ಸಂಘದ. ಯಾಕಪ್ಪ ಅಂದ್ರ
ಹಾ,
ಸಂಘ ಹೆಂಗದ ಅಂದ್ರೆ ವಿಠಲನ, ಇವತ್ತಿನ ದಿನ ನಮ್ಮ ಮುರುಗೋಡ ಯಲ್ಲಪ್ಪ ಮಾಸ್ತರು ಸೋಮಲಿಂಗ ಮಾಸ್ತರ್ ಗರಡಿನ ಮನೆಯಾಗ ತಯಾರಾದಂತ ಗಡಿಯದ.
ಹೆಂಗ್ರಿಪ್ಪ ಸಂಘ? ಹಾ ಹಾ, ಹುಲಿ ಮಾರಿ ಯಪ್ಪ.
ಇವತ್ತು ಗಡಿ ನೋಡಿ ಕುಸ್ತಿ ಹಿಡಿಬೇಕಾದ್ರ ಚಾಟೆ ಹೊಡಿಲಿ ಕರೆ ಕೊಂಡು ಹೇಳಿ ಕರೆ ಚಾಟೆ ಹೊಡೆದ್ರೆ.
ಹಾ, ಅಂತ ಚಡ್ಡಿ ಹಾಕ್ಬೇಕ, ಧ್ಯಾನದ ಚಡ್ಡಿ.
ಹಾ, ಮತ್ತೆಲ್ಲರ ಅಜ್ಞಾನ ಕುಸ್ತಿ ತೆಗಿ ಕಂಪನಿ ನಾವಲ್ಲ.
ಹೌದು. ಯಪ್ಪ, ನೀವು ಬಹಳ ಮಂದಿ ಇದ್ರಿ, ಮತ್ತೆ ಬಡದ್ರಿ ಅಂದ್ರೆ ಏನ್ ಮಾಡೋದು?
ಯಾಕಪ್ಪ ಅಂದ್ರೆ ನಾಗು ಮಾಸ್ತರ್ ಏನಾರ ಮಾತಾಡಿ ವಿಷಯ ಇಟ್ಟು ಮಾತಾಡಿ ಹೋಗ್ತಾನಂತ ಮಾಡಿದ್ದೆ ನಾನು.
ಹಾ,
ಒಂದು ಮಾತು ಮಾತಾಡಿದ ಕೊಲ್ಲಿಪಾಕಿ ರೇವಣ ಸಿದ್ಧರ ಬಗ್ಗೆ.
ಏನಂತ್ರಿಪ್ಪ?
ಯಾವ ಹಾಲು ಮತಕ್ಕೆ ಮೂಲ ಗುರು, ಜಗತ್ತಿಗೆ ಜಗದ್ಗುರು
ರೇವಣ ಸಿದ್ಧ. ನಾಗ ಚಾ ಕುಡಿಯಾಕತ್ತಿದ್ದೆ ಹೆಚ್ಚು ಕಡೆ.
ಮಾಸ್ತರ, ಇದು ಮಾಸ್ತರ್ಗಳು ಇಲ್ಲೇ ಅದನ್ನ ಕೇಳ್ಕೊಂಡು ಬಂದು ಹೇಳು. ಹಾಲು ಮತಕ್ಕೆ ಮೂಲ ಗುರು ಬುಕ್ಕ ಬರ್ಬಾರ್ದು, ದುನಿಯಾ ಇರ್ಲಿ.
ಹಾ, ಹೌದು,
ಹಾಲು ಮತಕ್ಕೆ ಅವ್ಯಾಂಗ ಮೂಲ ಗುರು ಅಕ್ಕನ
ನಮಗ ಸಂಶಯ ಇದೆ, ಸಂಶಯ ರೂಪದೊಳಗ.
ಬುಕ್ಕ ನೂರ ಎಂಟು ಬರಬಾರ್ದು, ಬೇಕಾಗಿಲ್ಲ ನಮಗ.
ಹೌದ್ರಿಪ್ಪ.
ಹಾಲು ಮತಕ್ಕೆ ಮೂಲ ಯಾರಪ್ಪ ಅಂದ್ರೆ ಶಿವ ಪಾರ್ವತಿ ತಳಪಾಯ ಹಾಕಿ
ಹಾ, ಮುದ್ದಾಯಿ ಮುದ್ದುಗೊಂಡನ ಜನನಾಗಿ
ಅವರಿಂದ ಹಾಲು ಮತ ಬಂದದ.
ಮುದ್ದಾಯಿ ಮುದ್ದುಗೊಂಡ
ಇದು ಪ್ರಚಾರಕ್ಕೆ ಬಂದು
ಆದಿಗೊಂಡ ಪದಮಗೊಂಡ ಅಂತ ಹೇಳಿ ಹಿಂಗ್ ಬಂದದ.
ಯಾಕೆ ಸೋಮಣ್ಣ ಗುರುಗಳು ತೆಗ ತೆಗಿತಾರ ಅವರು ವಿಷಯ ಹೇಳ್ಕೊಡ್ತಾರ ನಿನಗೆ. ಇದಕ್ಕಿಂತ ಹಿಂದದ ಹಾಲು ಮತ್ತು ಅದು ಪ್ರಚಾರಕ್ಕೆ ಬಂದಿಲ್ಲ.
ಹಜಾರು ವರ್ಷದ ಆಚೆ ಕಡೆ ಹಾಲು ಮತ್ತ.
ಹೌದಾ? ಆದ್ರೆ ಹಿಂಗ ಪ್ರಚಾರ ಬಂದಿಲ್ಲ. ಈಗ ಏನಿದೆ ಹಾಲು ಮತ್ತು ಸಮಾಜ ಬೆಳೆದಿದ್ದವಲ್ಲ.
ಹೌದು.
ಮುದ್ದಾಯಿ ಮುದ್ದುಗೊಂಡಿರ್ಲಿಂದ.
ಹೌದ್ರಿಪ್ಪ.
ಅದಕ್ಕೆ ವಿಠಲನ.
ಹೇಳ್ರಿ ಸರ್.
ಯಾಕಪ್ಪ ಅಂದ್ರ.